ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುರೇಶ್. ಅಶೋಕ್ ಲೇಲ್ಯಾಂಡ್ ಗಾಡಿ ನಾನು ಮಾರಾಟಕ್ಕಿದೆ ಅಂತ ಫಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ಆ ಗಾಡಿ ಇನ್ನೂ ಸೆಲ್ ಆಗಿಲ್ಲ. ಅದಕ್ಕೋಸ್ಕರನೇ ಇನ್ನೊಂದ್ಸಲಿ ಆ ವಿಡಿಯೋ ರೇಟ್ ಹೇಳಿರಲಿಲ್ಲ ಆ ವಿಡಿಯೋದಲ್ಲಿ. ಅದಕ್ಕೋಸ್ಕರನೇ ಈ ವಿಡಿಯೋ ಪೂರ್ತಿ ನೋಡಿ, ಕೊನೆವರೆಗೂ ನೋಡಿ. ಆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಓನರೇ ಡೀಟೇಲ್ ಹೇಳ್ತಾರೆ ಗಾಡಿ ಬಗ್ಗೆ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಇದೆ, ಒಂದು ಸ್ಕ್ರ್ಯಾಚ್ ಇಲ್ಲ ಗಾಡಿ. ಒಂದು ವರ್ಷ ಆದ್ರೂ ಪ್ಲಾಟ್ಫಾರ್ಮ್ ನೋಡ್ಬೋದು ನೀವು, ಹೆಂಗಿದೆಯೋ ಹಂಗೆ ಇದೆ ಹೊಸದಾಗಿ. ಪ್ಲಾಟ್ಫಾರ್ಮ್ ಕೂಡ ಒಂದು ಚೂರು ಬೆಂಡ್ ಆಗಿಲ್ಲ, ಕಲರ್ ಕೂಡ ಹೋಗಿಲ್ಲ. ಅದಕ್ಕಿಂತ ಹಿಂದೆ ಬಂದಿರೋ ಗಾಡಿ ಕೂಡ ಎಲ್ಲ ಡೆಂಟು ಬೆಂಡು ಎಲ್ಲ ಆಗ್ಬಿಟ್ಟಿದೆ. ಆದರೆ ಈ ಗಾಡಿ ಮಾತ್ರ ಗುಡ್ ಕಂಡೀಷನ್ ಇದೆ, ಏನು ಒಂಚೂರು ಇಲ್ಲ. ಟೈರ್ ನೋಡ್ಬೋದು ನೀವು, ಟೈರ್ ಕೂಡ ಪರ್ಫೆಕ್ಟ್ ಆಗಿದೆ. ನೈಂಟಿ ಪರ್ಸೆಂಟ್ ಉಳಿದಿದೆ, ಇನ್ನು ಟೆನ್ ಪರ್ಸೆಂಟ್ ಹೋಗಿಲ್ಲ. ನೋಡ್ಬೋದು ನೀವು. ರನ್ನಿಂಗ್ ಬಂದ್ಬಿಟ್ಟು ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಹದಿನೇಳು ಓಡ್ ಓಡಿದೆ ನೋಡಿ. ಓನರೇ ಮಾತಾಡ್ತಾರೆ, ಅದಕ್ಕೋಸ್ಕರನೇ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳಿದ್ದು. ಹಲೋ ಸ್ನೇಹಿತರೆ, ನಮಸ್ಕಾರ. ಈ ಗಾಡಿ ಸೆಲ್ಲಿಗಿದೆ. ಸೊ ಓನರ್ ಹೇಳ್ತಾರೆ ಕೇಳಿ, ಗಾಡಿ ಎಷ್ಟು ಮಾಡಲು ಏನಂತ. ಹೇಳಿ ಸರ್, ಎಷ್ಟು ಗಾಡಿ ಮಾಡಲ್ ಇದು?
ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ರೀ, Ashok Leyland Dost plus. ನಮ್ಮ
ಅಮೌಂಟ್ ಎಷ್ಟು ಕೇಳ್ತಾ ಇದ್ದೀರಾ ಸರ್?
ನಾವು ಒಂದು ಎಂಬತ್ತು ಹೇಳಕತ್ತೀವಿ ರೀ, ಒಂದು ವರ್ಷದ ಗಾಡಿ.
ಹ್ಞೂ ಸರ್. ಇನ್ಸೂರೆನ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಕಟ್ಬೇಕು ರೀ, ಕಟ್ಟಿಲ್ಲ, ಗ್ಯಾಪ್ ಆಗಿದೆ.
ಹಾಂ ಸರ್. ಲಾಸ್ಟು ಫೈನಲ್ ಎಷ್ಟು ಕೊಡ್ತೀರಾ
ಲಾಸ್ಟ್ ನಿಮ್ಮ ಚಾನಲ್ಲಸಿ ಬಂದರೆ ನಾವು ಒಂದು ಅರವತ್ತು ಐದು ಮಾಡ್ಬೋದು ಅಷ್ಟೇ, last final rate.
Sir? Maximum ಅಂದರೆ ಒಂದು ಅರವತ್ತಿಗೆ ಮಾಡಿಕೊಡ್ತೀರಾ? ಅಂದರೆ ಇನ್ಸೂರೆನ್ಸು ಅವ್ರು ಕಟ್ಕೋಬೇಕು, ಇನ್ಸೂರೆನ್ಸು ಎಲ್ಲ ನೀವು ಕಟ್ಕೊತೀರಾ ಅಂದರೆ ಒಂದು ಎಂಬತ್ತು.
ಹಾಂ ಹಾಂ ಅವ್ರು ಕಟ್ಕೋಬೇಕು. ಹಾಂ, ಇನ್ಸೂರೆನ್ಸ್ ನಾವು ಕಟ್ಕೊಡ್ತೀವಿ ಅಂದರೆ ಇನ್ನು ಒಂದು ಎಂಬತ್ತು ನಮ್ಗೆ ಕ್ಯಾಶ್ ಕೊಟ್ಟು ಗಾಡಿ ನಾಲ್ಕು ವರ್ಷ ನಾಲ್ಕು ವರ್ಷ ಲೋನ್ ಇದೆ ಗಾಡಿ ಮೇಲೆ.
ಹಾಂ, ಒಂದು ಇ ಎಮ್ I ಎಷ್ಟಿದೆ ಸರ್ ಮಂತ್ಲಿಗೆ?
ಮಂತ್ಲಿಗೆ ಹದಿನೆಂಟು ಸಾವಿರದ ಐದುನೂರ ಐವತ್ತು ರೂಪಾಯಿ ಇದೆ.
ಅಂದರೆ ಇವಾಗ ಎಷ್ಟು ಕಟ್ಟಿದ್ದೀರಾ ನೀವು?
ನಾವು ಈಗ ಒಂದು ವರ್ಷ ಲೋನ್ ಹನ್ನೆರಡು ಕಂತು ಕಟ್ಟಿದ್ದೀವಿ.
ಹಾಂ ಸರ್. ಅಂದರೆ ಕಂಟಿನ್ಯೂ ಲೋನ್ ಕೊಡ್ತೀರಾ ಅಥವಾ ಕ್ಯಾಶ್ ಕೊಡ್ತೀರಾ?
ಕಂಟಿನ್ಯೂ ಲೋನ್ ಕೊಟ್ಟು
ಕಂಟಿನ್ಯೂ ಲೋನ್ ಮೇಲೆ ಕೊಡ್ತೀರಾ? ರಾಯಚೂರು ಡಿಸ್ಟಿಕ್ಕು, ಲಿಂಗಸೂರು ತಾಲೂಕು, ಲಿಂಗಸೂರು ರಾಯಚೂರು ಡಿಸ್ಟಿಕ್ ಒಳಗಡೆ ಯಾರಾದರೂ ಬಂದರೆ ಕಂಟಿನ್ಯೂ ಲೋನ್ ಕೊಡ್ತಾರೆ. ಇಲ್ಲ ಬೇರೆ ಡಿಸ್ಟಿಕ್ ಅಂದರೆ ಕಂಟಿನ್ಯೂ ಲೋನ್ ಕೊಡೋಕ್ಕಾಗಲ್ಲ, ಯಾಕಪ್ಪ ಅಂದರೆ ಎಲ್ಲೇ ಇರ್ತವೆ. ಅದಕ್ಕೋಸ್ಕರನೇ ಬೇರೆಯಿಂದ ಬಂದರೆ ಕ್ಯಾಶ್ ಕೊಡ್ತಾರೆ. ಕ್ಯಾಶ್ ಅಂದರೆ ಒಂಬತ್ತು
ಹಾಂ, ಒಂಬತ್ತು ಲಕ್ಷ ಕೊಟ್ಟರೆ ಕೊಟ್ಟು
ಒಂಬತ್ತು ಲಕ್ಷ ಕೊಡ್ತೀರಾ? ಒಂಬತ್ತು ಲಕ್ಷ ಹ್ಯಾಂಡ್ ಕ್ಯಾಶ್ ಕೊಟ್ಟರೆ ಕೊಡ್ತಾರಂತೆ. ನೋಡಿ ಫ್ರೆಂಡ್ಸ್, ಲೊಕೇಶನ್ ಬಂದುಬಿಟ್ಟು ಲಿಂಗಸೂರಲ್ಲೇ ಇದೆ. ಮೊಬೈಲ್ ನಂಬರ್ ಹೇಳಿ ಸರ್ ನಿಮ್ಮದು.
nine three five three one eight double nine eight four sir.
ಹಾಂ, ಯಾರಿಗಾದ್ರೂ ಬೇಕಿದ್ದರೆ ಈ ನಂಬರ್ಗೆ ಡೈಲ್ ಮಾಡಿ ಮತ್ತು ಕೇಳಿ ಇನ್ನೂ ಇನ್ಫಾರ್ಮೇಷನ್ ಬೇಕಂದರೆ.